Vasavi ಜಯಂತಿಗಾಗಿ ಒಂದು ಹೊಸ ಹಾಡು ಅಂದರೆ ಕೋಲು ಹಾಡನ್ನು ಈ ದಿನ ನಾನು ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಕೋಲು ದೇವಿ ಕೋಲು ವಾಸವಿ ಕೋಲನ್ನಾಡೋಣ, ಕನ್ನಿಕ ದೇವಿ ಪರಮೇಶ್ವರಿಯೇ ಕೋಲನ್ನಾಡೋಣ, ಕುಸುಮಪುತ್ರಿ ವೈಶ್ಯಕುಲೋದ್ಭವೆ ಕೋಲನ್ನಾಡೋಣ, ಧರ್ಮಸ್ವರೂಪಿಣಿ ತ್ಯಾಗ ಸ್ವರೂಪಿಣಿ ಕೋಲನ್ನಾಡೋಣ, ಸೌಂದರ್ಯ ನಿಲಯೇ ವೇದ ವೇದ್ಯೆ ಕೋಲನ್ನಾಡೋಣ, ನಿತ್ಯ ವೈಭವೇ ನಿತ್ಯ ಮಂಗಳೆ ಕೋಲನ್ನಾಡೋಣ, ಚಿದಾನಂದೇ ಚಿದಾಕಾರೆ ಕೋಲನ್ನಾಡೋಣ, ಚೈತನ್ಯ ರೂಪಿಣಿ ಚೈತನ್ಯವರ್ಧಿನಿ ಕೋಲನ್ನಾಡೋಣ, ಜ್ಞಾನ ನಿಲಯೇ ಮುಕ್ತಿ ನಿಲಯೇ ಕೋಲನ್ನಾಡೋಣ, ಭಕ್ತಿಗಮ್ಯೇ ಭಕ್ತಿವಶ್ಯೆ ಕೋಲನ್ನಾಡೋಣ, ದೀನವತ್ಸಲೆ ದಯಾಪೂರ್ಣೆ ಕೋಲನ್ನಾಡೋಣ, ಯಜ್ಞರೂಪಿಣಿ ಯಜ್ಞಫಲದಾಯಿನಿ ಕೋಲನ್ನಾಡೋಣ, ಸರ್ವಸಂಪತ್ಕರಿ ಮಾನರಕ್ಷಾಕರಿ ಕೋಲನ್ನಾಡೋಣ, ಯೋಗಮಾಯೆ ಮಹಾಮಾಯೆ ಕೋಲನ್ನಾಡೋಣ, ಅಗ್ನಿಶುದ್ಧೇ ವಿಶ್ವಸ್ವರೂಪಿಣಿ ಕೋಲನ್ನಾಡೋಣ, ಲಕ್ಷ್ಮೀಪತಿ ಸೋದರಿ ಜಗದೀಶ್ವರಿಯೇ ಕೋಲನ್ನಾಡೋಣ, ಕೋಲು ದೇವಿ ಕೋಲು ವಾಸವಿ ಕೋಲನ್ನಾಡೋಣ, ಕನ್ನಿಕ ದೇವಿ ಪರಮೇಶ್ವರಿಯೇ ಕೋಲನ್ನಾಡೋಣ, ಕನ್ನಿಕ ದೇವಿ ಪರಮೇಶ್ವರಿಯೇ ಕೋಲನ್ನಾಡೋಣ, ಕೋಲನ್ನಾಡೋಣ. ಇದೇ ರೀತಿ ವಾಸವಿ ಕುರಿತಾದ ಬೃಹತ್ ಸಂಗ್ರಹ ಅಂದರೆ ಹಾಡುಗಳು, ನಿಮಗೆ ವಿಷಯಗಳು ಮತ್ತು ಪ್ರಶ್ನೋತ್ತರಗಳು, ವಾಸವಿ ಕುರಿತಾದ ಪ್ರಶ್ನೋತ್ತರಗಳು ಬೇಕು ಅಂದರೆ Vedic Roots YouTube ಚಾನಲನ್ನು ವಿಸಿಟ್ ಮಾಡಿ ಮತ್ತು ವೇದಿಕ್ ರೂಟ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯ ಹಣ ಶುಲ್ಕ ಕಟ್ಟೋ ಹಾಗಿಲ್ಲ, ಸಂಪೂರ್ಣ ಉಚಿತ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ವಿಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ, ಆಗ ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ.